ನಾನು ಅಧ್ಯಕ್ಷನಾಗಿ ಇವತ್ತು ನಮ್ಮ ಕೊಪ್ಪಳ ಲೋಕಸಭೆಯಲ್ಲಿ ಆ ಒಂದು ಚುನಾವಣೆಯಲ್ಲಿ ಪ್ರಪ್ರಥಮವಾಗಿ ಏನು ಕೆಲಸ ಮಾಡಿರ್ತಕ್ಕಂಥ ಕಾರ್ಯಕರ್ತರಿಂದ ಹಿಡಿದು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರವರೆಗೆ ನಾನು ಎಲ್ಲರಿಗೂ ಕೂಡ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಮತ್ತು ಇವತ್ತು ಏನು ಮೋದಿಯವರು 400 ಪಾರ್ ಅಂತ ಹೇಳ್ತಾ ಇದ್ರು, ಬರೇ ಸುಳ್ಳು ಭಾಷಣ ಹೇಳುವುದರ ಮೂಲಕ ಜನರನ್ನ ಮೋಸ ಮಾಡ್ತಕ್ಕಂಥ ಕೆಲಸವನ್ನು ಅವರು ಇನ್ಮೇಲಾದರೂ ಬಿಡಬೇಕು ಅಂತ ನಾವು ಅವರು ನಿಮ್ಮ ಮೂಲಕ ಅವರಿಗೆ ಮನವಿಯನ್ನು ಸಲ್ಲಿಸ್ತೇನೆ. ಯಾಕೆಂದರೆ ಇವತ್ತು ಜನ ಬುದ್ಧಿವಂತರಿದ್ದಾರೆ, ಯಾರು ಏನು ಮಾಡಿದ್ದಾರೆ ಅಂತ. ಇನ್ನೂ ನಾವು ನಮ್ಮ ಕರ್ನಾಟಕದಲ್ಲಿ 5 ಸ್ಥಾನಗಳನ್ನು ನಾವು ನಿರೀಕ್ಷಣೆ ಮಾಡಿದ್ವಿ, 15 ಸ್ಥಾನಗಳನ್ನು ಗೆಲ್ತೀವಿ ಅಂತೇಳಿ. ಮಾಧ್ಯಮದ ಹಲವು ಗೆಳೆಯರು ಅಥವಾ ಸಮೀಕ್ಷೆಯನ್ನು ಮಾಡಿರ್ತಕ್ಕಂಥ ಗೆಳೆಯರು 3ರಿಂದ 7, 3ರಿಂದ 7 ಅಂತ ಹೇಳಿ ತೋರಿಸಿ ಇವತ್ತು ಜನರನ್ನ ಮೂರ್ಖರನ್ನಾಗಿ ಮಾಡೋಂಥ ಕೆಲಸ ಮಾಡಿದ್ರು. ಆದರೂ ಜನ ಇವತ್ತು ನಮಗೆ ಆಶೀರ್ವಾದವನ್ನು ಮಾಡಿ ಡಬಲ್ ಡಿಜಿಟ್ ಬರ್ತಕ್ಕಂಥ ಹಿನ್ನೆಲೆಯಲ್ಲಿ ಕೆಲಸ ಮಾಡಿದ್ದಾರೆ. ಆ ಹಿನ್ನೆಲೆಯಲ್ಲಿ ನಮ್ಮ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು ಹಾಗೂ ಅಧ್ಯಕ್ಷರಾದಂಥ ಸನ್ಮಾನ್ಯ DK Shivakumar ಅವರ ಶ್ರಮ ಹಾಗೂ ನಮ್ಮ ಖರ್ಗೆ ಅವರ ಆಶೀರ್ವಾದ, ನಮ್ಮ ರಾಷ್ಟ್ರೀಯ ನಾಯಕರಾದಂಥ ಶ್ರೀಮತಿ ಸೋನಿಯಾ ಗಾಂಧಿ ಅವರು ಮತ್ತು ರಾಹುಲ್ ಗಾಂಧಿ ಅವರು ಹಾಗೂ ಪ್ರಿಯಾಂಕಾ ಗಾಂಧಿ ಅವರ ಇವರೆಲ್ಲರ ಪರಿಶ್ರಮದಿಂದ ಇವತ್ತು ನಾವು ಇಡೀ ದೇಶದಾದ್ಯಂತ ಮತ್ತೊಮ್ಮೆ ಪುಟಿದೇಳತಕ್ಕಂಥ ಕೆಲಸವನ್ನು ನಾವು ಮಾಡಿದ್ದೇವೆ. ಮುಂದಿನ ದಿನಮಾನದಲ್ಲಿ ಕಾಂಗ್ರೆಸ್ ಪಕ್ಷ ಇಡೀ ದೇಶದಾದ್ಯಂತ ಅಧಿಕಾರ ಪಡೆಯುವುದರಲ್ಲಿ ಯಾವ ಸಂದೇಹ ಇಲ್ಲ. ಅದು ಬರುವ ದಿನಮಾನಗಳಲ್ಲಿ ನೀವು ಅದನ್ನು ನೋಡುವಂತ್ರಿ. ಆದರೆ ನಮಗ ಹೆಚ್ಚಾಗಿ ಮಾಧ್ಯಮದ ಸ್ವಲ್ಪ ಸಹಕಾರ ಕೂಡ ಬೇಕಾಗಿದೆ. ಆ ಹಿನ್ನೆಲೆಯಲ್ಲಿ ನಾ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷನಾಗಿ ನಿಮ್ಮ ಸಹಕಾರವನ್ನು ಕೊಡ್ತೇನೆ, ಕೇಳ್ತೇನೆ.
ಸರ್, ನಿಮ್ಮ ಸಹಕಾರ ಮಾಧ್ಯಮಕ್ಕೂ ಬೇಕು ಸರ್, ನಿಮ್ಮ ಸಹಕಾರ ಮಾಧ್ಯಮಕ್ಕೂ ಬೇಕು. ಮಾಧ್ಯಮ ಸಹಕಾರ ಅಂದ್ರೆ ಹೆಂಗೆ?
ಸ್ಥಳೀಯವಾಗಿ ನಾವು ಎಲ್ಲರೂ ಕೂಡ 8 ಕ್ಷೇತ್ರದ ಜನ ನಮ್ಮ ಹಿರಿಯರ ಒಂದು ಏನು ಆಶೀರ್ವಾದದ ಮೂಲಕ ಒಗ್ಗಟ್ಟಿನಿಂದ ಕೆಲಸ ಮಾಡಿರ್ತಕ್ಕಂಥದ್ದು. ಇಲ್ಲಿ ಯಾವುದೇ ಜಗಳ ಅದು ಇದು ವೇದಿಕೆ ಮೇಲೆ ಒಂದು ಸ್ವಲ್ಪ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳನ್ನು ವ್ಯಕ್ತಪಡಿಸಿರ್ತಕ್ಕಂಥದ್ದು ತಾವೆಲ್ಲ ನೋಡಿದಿರಿ. ಆ ಎಲ್ಲ ಭಿನ್ನಾಭಿಪ್ರಾಯಗಳನ್ನು ಸರಿಪಡಿಸಿಕೊಂಡು ಒಟ್ಟಾಭಿಪ್ರಾಯದಿಂದ ನಾವು ಚುನಾವಣೆಯನ್ನ ಈ ಗೆಲ್ಲಲಿಕ್ಕೆ ಕಾರಣಕರ್ತರಾಗಿದ್ದಾರೆ.